ಕಿನ್ಯ ಕೇಶವ ಶಿಶು ಮಂದಿರದ 37ನೇ ವಾರ್ಷಿಕೋತ್ಸವ ಐತಾರ ಬಯ್ಯಗ್ ಶಿಶು ಮಂದಿರದ ವಟಾರಡು ನಡತನು. ಹಿಂದೂ ಸೇವಾ ಪ್ರತಿಷ್ಠಾನ ಬೆಂಗಳೂರು ಇಂದೆತ್ತ ಶಿಶು ಶಿಕ್ಷಣ ಸಹಯೋಗ ಸಂಸ್ಥೆ ಆಯಿನ ಕಿನ್ಯ ಗ್ರಾಮದ ಕೇಶವ ಶಿಶು ಮಂದಿರದ 37ನೇ ವಾರ್ಷಿಕೋತ್ಸವ ಲೇಸ್ ಶಿಶು ಮಂದಿರದ ವಟಾರಡು ಐತಾರ ಬಯ್ಯಗೆ ನಡತನು. ರಾಷ್ಟ್ರೀಯ ಸೇವಾ ಭಾರತಿದ ನಿರೆಲ್ಟ್ ಕಾರ್ಯಾಚರಿಸೊಂದುಪುನ ಬಾಲಗೋಕುಲಲು ಜೋಕ್ಲೆಗ್ ಸಂಸ್ಕಾರ ಕೊರ್ಪುನಂಚಿನ ಬೇಲೆಡು ಮುಂಚೂಣಿಡು ಉಂಡು. ಹಿಂದೂ ಸಮಾಜ ಜೋಕುಲು ಬೊಳೆವೊಡು ಪನ್ಪುನಂಚಿನ ಕಳಕಳಿಡು ಬಾಲಗೋಕುಲದ ಮೂಲಕ ಹಿಂದೂ ಸಂಸ್ಕೃತಿನ ಜಾಗೃತ ಮನ್ಪುನಂಚಿನ ಬೇಲೆಲು ಆವೊಂದುಂಡು. ಸೇವಾ ಭಾರತಿದ ಸುಪೋಷಿತ್ ಭಾರತ್ ಅಭಿಯಾನಡ್ ಜೋಕ್ಲೆನ ಪೌಷ್ಟಿಕತೆ ಬಗೆಡ್ಲ ವಿಶೇಷ ಜಾಗೃತಿ ವಹಿಸೊಂದಿತ್ತದು. ಭವಿಷ್ಯಕ್ಕೆ ಬೋಡಾಯಿನ ಸದೃಢ ಸಂಸ್ಕಾರಯುತ ಜೋಕ್ಲೆನ್ ಬಾಲಗೋಕುಲದ ಮೂಲಕ ತಯಾರು ಮಲ್ತೊಂದುಲ್ಲ ಪಂಡುದು ಕರ್ನಾಟಕ ರಾಷ್ಟ್ರೀಯ ಸೇವಾ ಭಾರತಿದ ಕಾರ್ಯದರ್ಶಿಲು ಚೆನ್ನಯ್ಯ ಸ್ವಾಮಿ ದಿಕ್ಸೂಚಿ ಪಾತೆರ ಪಂಡೇರು.
ಇದೆ, ನೀವೆಲ್ಲರೂ ಕೈ ಜೋಡಿಸಬೇಕು. ಇವತ್ತು ಸೇವಾ ಭಾರತಿ ಸುಮಾರು 1.5 ಲಕ್ಷಕ್ಕಿಂತ ಹೆಚ್ಚು ಚಟುವಟಿಕೆಗಳನ್ನ ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಇವತ್ತು ಕೇರಳದಲ್ಲಿ ತುಂಬ ಘಟನೆಗಳಾಯಿತು. ನಮ್ಮ ಎದುರಿಗೆ ಸೇವೆ ಮಾಡ್ತಾ ಮಾಡ್ತಾ ಎಷ್ಟೋ ಮಕ್ಕಳು ನೀರಿನಲ್ಲಿ ಹೋದರು. ಒಬ್ಬನೇ ಮಗ, ಏನು ಮಾಡ್ಲಿಕ್ಕೆ ಆಗಲ್ಲ, ದೇಶಕ್ಕೋಸ್ಕರ ಬದುಕಬೇಕಂತ ಅವನ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡಂತ ಸಾವಿರಾರು ಲಕ್ಷಾಂತರ ಉದಾಹರಣೆಗಳು ಇವತ್ತಿದೆ. ಇದಕ್ಕೆ ಪ್ರೇರಣೆ ಈ ರೀತಿಯ ಬಾಲಗೋಕುಲಗಳು, ಸಂಸ್ಕಾರ ಕೇಂದ್ರಗಳು ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳು. ನಾವೆಲ್ಲ ಒಳ್ಳೆ ಕಾರ್ಯಕರ್ತರಾಗೋಣ, ಈ ದೇಶಕ್ಕೋಸ್ಕರ ದುಡಿಯೋಣ ಅಂತ ಹೇಳ್ತಾ.
ಲೇಸದ ಗುರ್ಕಾರ್ಮೆನ್ ವಹಿಸೊಂದು ಪಾತೆರ್ನ ಕ್ಯಾಂಪ್ಕೋ ಸಂಸ್ಥೆದ ಅಧ್ಯಕ್ಷರು ಎಸ್.ಆರ್. ಸತೀಶ್ ಚಂದ್ರ, ಜೋಕುಲ್ನ ತೊದಲು ಪಾತೆರನ್ನು ಕೇನ್ನಗ, ಅಕಲ್ನ ನೃತ್ಯ, ಅಕಲ್ನ ಖುಷಿನು ತೂನಗ ಎಂಕೊರ ಎನನೇ ಮರತಿಲೆ ಕಾಂಡು, ಇಲ್ಲು ಕ್ಯಾಂಪ್ಕೋ ಸಂಸ್ಥೆಲ್ಲ ಮರತಿಲೆ ಕಾಂಡು. ಭವ್ಯ ಭಾರತದ ನಿರ್ಮಾಣ ಎಂಚಿತಿ ಕೇಂದ್ರ ಆಪುಣು ಪನ್ಪುನೆಕ್ ಇಂದು ಸಾಕ್ಷಿ ಪಂಡದು ಕಿನ್ಯ ಕೇಶವ ಶಿಶು ಮಂದಿರದ ದುಂಬುದ ಯೋಜನೆಗಳಿಗೆ ತಂಕಲ್ನ ಸಹಕಾರ ಏಪಲ ಉಂಡು ಪಂಡದು ತೆರಿಪಾಯರು.
ಇಲ್ಲಿಯ ವಿಜ್ಞಾನಿಗಳು, ರೈತರು ಎಲ್ಲರೂ ಸೇರಿ ಇದನ್ನು ಅದ್ಭುತವಾಗಿ ಬೆಳೆಸಿದರು. ಕಳೆದ 75 ವರ್ಷಗಳಲ್ಲಿ ಕೊರೋನಾದ ಸಂದರ್ಭದಲ್ಲಿ ಈ ದೇಶದ ಎಲ್ಲ ಜನಗಳಿಗೆ ಉಚಿತವಾದಂತಹ ಆಹಾರ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ, ಬೇಕಿದ್ರೆ ಹೊರ ದೇಶಕ್ಕೂ ಕಳಿಸಿಕೊಡ್ತೇವೆ ಅಂತ ಹೇಳಿದ ಜಗತ್ತಿನ ಏಕೈಕ ದೇಶ ಇದ್ದರೆ ಅದು ಭಾರತ, ಅದು ಭಾರತ, ಅದು ಭಾರತ. ಅದಕ್ಕೆ ಭಾರತದಲ್ಲಿ ಕೃಷ್ಣ ಹುಟ್ಟಿದ, ರಾಮ ಹುಟ್ಟಿದ, ಅಬ್ದುಲ್ ಕಲಾಂ ಹುಟ್ಟಿದ, ವರ್ಗೀಸ್ ಕುರಿಯನ್ ಹುಟ್ಟಿದ, ಮೆಟ್ರೋ ಶ್ರೀಧರನ್ ಹುಟ್ಟಿದ, ಡಾಕ್ಟರ್ ಸ್ವಾಮಿನಾಥನ್ ಹುಟ್ಟಿದ. ಇದೆಲ್ಲದರ ಫಲರೂಪವಾಗಿ ಜಗತ್ತು ಇವತ್ತು ಮತ್ತೆ ಭಾರತದ ಕಡೆಗೆ ನೋಡ್ತಾ ಇದೆ. ನಾವು ಯಾವುದೇ ದೇಶದ ಪ್ರಧಾನಮಂತ್ರಿಯನ್ನು ಅವನ ಬೆಡ್ರೂಮಿಂದ ಎತ್ತಿ ತರಲಿಲ್ಲ. ತಂದಿದ್ದೇವಾ? ಇಲ್ಲ. ಯಾವುದೇ ದೇಶದಲ್ಲಿ ಇರಲಿ ಅವನನ್ನು ಹುಡುಕಿ ಹೋಗಿ ಕೊಲ್ಲಿಲ್ಲ.
ಯಾವುದೇ ದೇಶದಲ್ಲಿ ನೋಡಿ, ಯಾರು ಬೇಡಿಕೊಂಡು ಬಂದರೂ ಬಾಪ ನಮ್ಮೊಟ್ಟಿಗೆ ಸೇರು ಅಂತ ಇಸ್ರೇಲ್ನವರನ್ನು ಹೇಳಿದೆವು, ಬಾಂಗ್ಲಾದವರನ್ನು ಹೇಳಿದೆವು, ಪಾಕಿಸ್ತಾನದವರನ್ನು ಹೇಳಿದೆವು. ನೀವೆಲ್ಲ ನಾವೆಲ್ಲ ಜಗತ್ತಿನ ಸಹೋದರ ಸಹೋದರರು ಅಂತ ಹೇಳಿದ ಜಗತ್ತಿನ ಏಕೈಕ ದೇಶ ಇದ್ದರೆ ಅದು ಭಾರತ.
ಬದುಕುಡು ವಸ್ತುಲದ ಕೊರತೆ ಆಂಡ ಅವೇನು ಎಂಚಾಂಡಲ ನೀಗಿಸಾವೊಲಿ, ಆಂಡ ಮೌಲ್ಯದ ಕೊರತೆ ಆಂಡ ಬದುಕೆ ದುಸ್ತರ ಆಪುಂಡು. ನಮ್ಮ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರ್ಪುನ ಕೆಲ ಜನಕಳ್ಡ ಬೋಡಿತ್ತನಾಥ ಕಾಸು ಉಪ್ಪುಂಡು. ಆಂಡ ಅಕ್ಲೇನು ಆರೈಕೆ ಮನ್ಪೆರೆ ಓಲೈಕೆ ಮನ್ಪೆರೆ ಅಕಲ ಸಂಬಂಧಿಕರೇ ಕೈತಲ್ ಬರ್ಪುಜೇರು, ಏರ್ಲ ಉಪ್ಪುಜೇರು. ರೋಗರ್ದಲ ಹೆಚ್ಚಾದ ತಂಗ್ನಕುಲು ಪನ್ಪಿನಕುಲು ಏರ್ಲ ಇಜ್ಜೇರು ಪನ್ಪಿನ ಕೊರಗೆ ಅಕ್ಲೇನು ಅತಿಯಾದ ಕಾಡೊಂದುಪ್ಪುಂಡು. ಈ ನಿಟ್ಟಿಡು ಇಂಚಿತ್ತಿ ಬಾಲಗೋಕುಲದ ಮೂಲಕ ಬದುಕದ ಮೌಲ್ಯದ ಬಗೆಟ್ ಜೋಕ್ಲೆಗ್ ಎಲ್ಯ ಪ್ರಾಯಡೆ ಸಂಸ್ಕಾರ ಕಲ್ಪಾವನವು ಇನಿತ ಕಾಲಘಟ್ಟಡು ಜಿಂಜ ಅನಿವಾರ್ಯ ಪಂಡದು ತಲಪಾಡಿ ಶಾರದಾ ಆಯುರ್ವೇದ ಆಸ್ಪತ್ರೆದ ವೈದ್ಯಾಧಿಕಾರಿಗಳು ಡಾಕ್ಟರ್ ಸಂದೀಪ್ ಬೇಕಲ ತೆರಿಪಾಯರು.
ಟಿವಿಯನ್ನು ನೋಡಿದಾಗ ಎಲ್ಲದರಲ್ಲೂ ಕೂಡ ಸಾಕಷ್ಟು ನಕಾರಾತ್ಮಕ ವಿಚಾರಗಳು ನಮ್ಮ ಮನಸ್ಸಿಗೆ ಬರ್ತದೆ. ಹೇಗೆ ಮುಂದೆ ಜೀವನ, ಮುಂದೆ ನಮಗೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆಯಾ ಇಲ್ವಾ ಅನ್ನುವಂತಹ ಒಂದು ಗೊಂದಲ ಮನಸ್ಸಿನಲ್ಲಿ ಉಂಟಾಗ್ತದೆ. ಆದರೆ ಯಾವಾಗ ನಾವು ಈ ಮಕ್ಕಳನ್ನು ನೋಡ್ತೇವೆ, ಅವರು ತಮ್ಮ ಹಿತವಚನಗಳನ್ನು ನುಡಿಯುವಂಥದ್ದು, ಇವತ್ತಿನ ದಿನ ಆ ತೊದಲು ಮಾತುಗಳು ಅವರಿಗೆ ಅರ್ಥ ಆಗಿಲ್ಲದೆ ಇರಬಹುದು, ಖಂಡಿತವಾಗಿ ಅದು ಅವರ ಮನಸ್ಸಿನಲ್ಲಿ ಕೂತ್ಕೊಳ್ತದೆ. ನಾವು ಹೇಗೆ ಶ್ಲೋಕಗಳನ್ನು ದಿನಾ ಉಚ್ಚರಿಸ್ತಾ ಉಚ್ಚರಿಸ್ತಾ ಅದು ಶುದ್ಧಿ ಆಗ್ತಾ ಮನಸ್ಸಿಗೆ ಅದರ ಅರ್ಥ ಇಳಿತದೆ, ಅದೇ ರೀತಿಯಲ್ಲಿ ಈ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಒಳ್ಳೆಯ ರೀತಿಯ ವಿಚಾರಗಳನ್ನು ಆಗಾಗ ಹೇಳ್ತಾ ಇದ್ದರೆ ಖಂಡಿತವಾಗಿ ಅದು ಮುಂದೊಂದು ದಿನ ಅವರ ಜೀವನದಲ್ಲಿ ಅವರು ಅಳವಡಿಸ್ಕೊಳ್ತಾರೆ ಅನ್ನುವಂಥದ್ರಲ್ಲಿ ಯಾವುದೇ ಆದಂತಹ ಸಂಶಯ ಇಲ್ಲ ಅಂತ ಅಂದ್ಕೊಳ್ತೇನೆ. ಈ ಎಲ್ಲ ಮಕ್ಕಳು ಇಷ್ಟು ಚೆನ್ನಾಗಿ ಮಾತಾಡಬೇಕಿದ್ರೆ, ಈ ಒಳ್ಳೆ ಹಿತನುಡಿಗಳನ್ನು ಹೇಳಬೇಕಿದ್ರೆ ಇದರ ಹಿಂದೆ ಸಾಕಷ್ಟು ಜನರ ಪ್ರಯತ್ನ ಇದೆ. ಅದರಲ್ಲಿ ನನಗೆ ಗೊತ್ತಿರುವ ಹೆಸರುಗಳು ಕೆಲವು, ನಾನು ಹೆಸರು ಹೇಳೋದಿಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲದ ಹೆಸರು ಇರುವವರು ಸುಮಾರು ಜನ ತುಂಬ ಪ್ರಯತ್ನ ಮಾಡಿದ್ದಾರೆ, ತಮ್ಮ ತನು ಮನ ಧನಗಳಿಂದ ಸಹಾಯ ಮಾಡಿದ್ದಾರೆ. ಅದರಿಂದಾಗಿ ಅವರೆಲ್ಲರಿಗೂ ಸಹ ನಾನು ಈ ವೇದಿಕೆಯ ಮೂಲಕ ದೊಡ್ಡ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕುಡ್ಲ MCF the ನಿವೃತ್ತ ಪ್ರಧಾನ ವ್ಯವಸ್ಥಾಪಕರು ಹರಿಹರ ಜೆ ಭಟ್, MRPL ಸಂಸ್ಥೆದ ಪ್ರಧಾನ ವ್ಯವಸ್ಥಾಪಕರು ಪ್ರಶಾಂತ್ ಬಾಳಿಗ, ಕುಡ್ಲ ಇನ್ಫೋಸಿಸ್ದ ಹಿರಿಯ ಅಧಿಕಾರಿಗಳು ಸೌಮ್ಯ ಗಣೇಶ್ ಭಟ್ ನೆಕ್ಕರೆ, ಶ್ರೀಮತಿ ದಿವ್ಯಾ ಗಣೇಶ್ ಭಟ್, ಕುಡ್ಲ ಗಜಾನನ ಇಂಡಸ್ಟ್ರೀಸ್ದ ಬಾಲಕೃಷ್ಣ ಗಟ್ಟಿ ಇಂಚಿತ್ತಿ ಪ್ರಮುಖರು ಮಲ್ಲ ಬಿನ್ನೆರಾದ ಲೇಸು ಗದ್ದಿಗಡಿತೇರು. ಕೇಶವ ಶಿಶು ಮಂದಿರದ ಅಧ್ಯಕ್ಷರು ಸುಂದರ ಅಂಚನ್, ನಿಕಟಪೂರ್ವ ಅಧ್ಯಕ್ಷರು ವಾಸು ಟೇಲರ್, ಉಪಾಧ್ಯಕ್ಷರು ಸುಧಾಕರ್ ಆಳ್ವ, ಕೋಶಾಧಿಕಾರಿ ಶ್ರೀನಿವಾಸ್ ಗಟ್ಟಿ ಸೋವೂರು, ಸಹ ವ್ಯವಸ್ಥಾಪಕರು ರವಿ ಕನಕಮುಗೇರು, ವಿಶ್ವಸ್ತ ಮಂಡಳಿ ಸದಸ್ಯರು ಸುರೇಶ್ ಆಳ್ವ ಸಾಂತ್ಯಗುತ್ತು, ಶಿಶು ಮಂದಿರದ ಮಾತಾಜಿ ಅಶ್ವಿನಿ ಲತೀಶ್ ಪಿಲಿಕೂರು, ಬಾಲಗೋಕುಲದ ಶಿಕ್ಷಕಿ ಶೋಭಾ ಕಜೆ, ಶಿಕ್ಷಣ ಪ್ರಮುಖರು ಚೇತನ್ ಪಿಲಿಕೂರು, ರಾಜೇಶ್ವರಿ ಪಿಲಿಕೂರು ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಮುತಾಲಿಕೆಡಿತ್ತೇರು. ಸಾಂತ್ಯಗುತ್ತದ ಯಜಮಾನರಾದ ಗಡಿ ಮುದ್ರಧಾರಣೆ ಮಂದಿನ ಕೇಶವ ಶಿಶು ಮಂದಿರದ ನಿಕಟಪೂರ್ವ ಅಧ್ಯಕ್ಷರು, ಪ್ರಸ್ತುತ ಗೌರವಾಧ್ಯಕ್ಷರಾದ ಪುನಃ ಶಿವರಾಮ್ ಶೆಟ್ಟಿ ಸಾಂತ್ಯಗುತ್ತು ಇಂಬೆರೆನು ಈ ಪೊರ್ತು ಮಾನಾದಿಗೆ ಮಂತೇರು. ಕಿನ್ಯ ಕೇಶವ ಶಿಶು ಮಂದಿರದ ವ್ಯವಸ್ಥಾಪಕರು ನಾರಾಯಣ ಕಜೆ ಸಭೆ ನಿಂತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಬಂಡೇರು. ಕುಮಾರಿ ರತಿಕಾ ವರದಿ ಓದಿಯರು. ಸದಾಶಿವ ಆಳುವ ದೇವಿಪುರ ಸಭೆ ಸುಧಾರಿಕೆ ಮಂತಿರು. ನಿತ್ಯಾನಂದ ಭಂಡಾರಿ ಸಾಂತ್ಯ ಸಮ್ಮಾನಿತೇರ್ನ ಸಮ್ಮಾನ ಪತ್ರನು ಓದಿಯರು. ಕುಮಾರಿ ಶರಣ್ಯ ಸೊಲ್ಮೆ ಸಂದಾಯರು. ಸಭೆಲೇಸರ್ದು ದುಂಬು ಬೊಕ್ಕ ಬೊಕ್ಕ ಬಾಲಗೋಕುಲದ ಜೋಕ್ಲಿರ್ದು, ಶಿಶು ಮಂದಿರದ ಪುಟಾಣಿ ಜೋಕ್ಲಿರ್ದು, ಅಂಚನೆ ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಕಲಾ ಸಂಪದ ಕೇಶವ ಶಿಶು ಮಂದಿರ ಕಿನ್ಯ ಇಂದೆತ ಕಲಾವಿದರೆರ್ದು ಸಾಂಸ್ಕೃತಿಕ ನೃತ್ಯ ವೈವಿಧ್ಯಲು ಮಹಿಮೆದ ಬಾಲ್ಯ ಸಿರಿಕೃಷ್ಣೆ ತುಳು ಯಕ್ಷಗಾನ ಬಯಲಾಟ ಪ್ರದರ್ಶನ ಆಂಡು.